ಕ್ರೀಡೆಯಿಂದ ಮಾನಸಿಕ ಹಾಗೂ ದೈಹಿಕ ಸದೃಢತೆ ಸಾಧ್ಯವೆಂದು ಪ್ರೊಬೇಷನರಿ ಐಎಎಸ್ ಅಧಿಕಾರಿ ಪುರುರಾಜಸಿಂಗ್ ಸೋಲಂಕಿ ಹೇಳಿದರು. ನಗರದ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಲ್ಲಿಂದು ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ಹಾಗೂ ಜಿಲ್ಲಾ ಮತ್ತು ಪ್ರಾದೇಶಿಕ ದಿನಪತ್ರಿಕೆಗಳ ಸಂಘ ಹಾಗೂ ವಾರ್ತಾ ಮತ್ತು ಸಾರ್ವಜನಿಕರ ಸಂಪರ್ಕ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿದರು. ಪ್ರತಿಯೊಬ್ಬರೂ ತಮ್ಮ ದಿನನಿತ್ಯದ ಯಾಂತ್ರಿಕ ಜೀವನದಲ್ಲಿ ಮಾನಸಿಕ ಹಾಗೂ ದೈಹಿಕ ಸದೃಢತೆ ಸಾಧಿಸಲು ಕ್ರೀಡೆ ಅತ್ಯಂತ ಸಹಕಾರಿಯಾಗಿದ್ದು, ನಾವೆಲ್ಲರೂ ನಮ್ಮ ಬಿಡುವಿನ ಸಮಯದಲ್ಲಿ ಕ್ರೀಡೆಗಳಲ್ಲಿ ತೊಡಗಬೇಕೆಂದರು.
ಸೊ ಇವತ್ತು ಕ್ರಿಕೆಟ್ ಆಡಲಿಕ್ಕೆ ನಾವು ಇದು ಚೆನ್ನಾಗಿ ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ದೀವಿ. ಆರ್ಗನೈಸರ್ಸ್ಗೆ ತುಂಬ ಧನ್ಯವಾದಗಳು. ಇದೇ ರೀತಿಯ ಕಾರ್ಯಕ್ರಮ ಫ್ಯೂಚರಲ್ಲಿ ಕೂಡ ನಾವು ಆರ್ಗನೈಸ್ ಮಾಡ್ತೀವಿ. ಮತ್ತು ಇದೇ ರೀತಿಯ ಆಕ್ಚುಲಿ ಈ ರೀತಿಯ ಕಾರ್ಯಕ್ರಮದಿಂದ ನಮ್ಮ ಲೀಡರ್ಶಿಪ್ ಮತ್ತು organisation skill, team bonding skill ಎಲ್ಲ ಇಂಪ್ರೂವ್ ಆಗುತ್ತೆ. ಸೊ ಇದು ಒಂದು ಒಳ್ಳೆಯ ರೀತಿ ಇದೆ. ಆಮೇಲೆ ಕ್ರಿಕೆಟ್ ಅನ್ನು ಬಿಟ್ಟರೆ ಬೇರೆ ಬೇರೆ ರೀತಿಯ ಸ್ಪೋರ್ಟ್ಸ್ ಅನ್ನು ನಾವು ಕೂಡ ಆರ್ಗನೈಸ್ ಮಾಡ್ಬೋದು ಫ್ಯೂಚರಲ್ಲಿ. ಉದಾಹರಣೆಗೆ ಟೇಬಲ್ ಟೆನ್ನಿಸ್ ಇದೆ ಮತ್ತು ಇಲ್ಲಿ ಬ್ಯಾಡ್ಮಿಂಟನ್ ಕೋರ್ಟ್ ತುಂಬಾ ಚೆನ್ನಾಗಿದೆ. ಆವಾಗ ನಮ್ಮ ರೆವೆನ್ಯೂ ಡೇ ಅಂತ ಕಾರ್ಯಕ್ರಮ ಆರ್ಗನೈಸ್ ಆಯಿತು. ಆವಾಗ ನಾನು ಕೂಡ ಆಡಿದೆ ಅಲ್ಲಿ ಎಲ್ಲರ ಜೊತೆಗೆ. ಸೊ ಅದು ಕೂಡ ಚೆನ್ನಾಗಿದೆ. ಫ್ಯೂಚರಲ್ಲಿ ಇದೇ ರೀತಿಯ ಕಾರ್ಯಕ್ರಮ ಆರ್ಗನೈಸ್ ಮಾಡ್ಬೋದು. ಮತ್ತು ಎರಡು ಟೀಮನ್ನು ನನ್ನ ಕಡೆಯಿಂದ best wishes. May the best team win. Thank you.
ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡ ಮಾಹಿತಿ ಆಯೋಗದ ಕಲಬುರಗಿ ಪೀಠದ ಆಯುಕ್ತರಾದ ಬಿ ವೆಂಕಟ್ ಸಿಂಗ್ ಮಾತನಾಡಿ, ಕ್ರೀಡೆ ನಮ್ಮ ಜೀವನದಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಪತ್ರಕರ್ತರು ತಮ್ಮ ದಿನನಿತ್ಯದ ಸುದ್ದಿ ಸಂಗ್ರಹ ಜಂಜಾಟದಲ್ಲಿ ತೊಡಗಿರುತ್ತಾರೆ. ಅವರು ಒತ್ತಡ ಜೀವನದಿಂದ ಹೊರಬರಲು ಕ್ರೀಡೆ ಅತಿ ಮುಖ್ಯವೆಂದು ಅಭಿಪ್ರಾಯಪಟ್ಟ ಅವರು, ನಾನು ಸಹ ಪತ್ರಕರ್ತ ವೃತ್ತಿಯಲ್ಲಿರುವ ಸಂದರ್ಭದಲ್ಲಿ ಪ್ರತಿ ವರ್ಷ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳುತ್ತಿದ್ದೆ ಎಂದರು.
24 ಗಂಟೆ ಕಾಲ ಎರಡೂ ನಮ್ಮ ಪೊಲೀಸರು ಮತ್ತು ಪತ್ರಕರ್ತರು ನಿರಂತರವಾಗಿ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿರುತ್ತಾರೆ. ಅವರಿಗೆ ವರ್ಷದಲ್ಲಿ ಒಮ್ಮೆ ಅಥವಾ ಎರಡು ಬಾರಿ ಈ ರೀತಿಯ ಕ್ರೀಡಾ ಚಟುವಟಿಕೆಗಳ ಆಯೋಜನೆ ಮಾಡುವ ಮೂಲಕ ದೈಹಿಕ ಮತ್ತು ಮಾನಸಿಕ ಉಲ್ಲಾಸವನ್ನು ಇಮ್ಮಡಿಗೊಳಿಸಲು ಕಾರಣವಾಗುತ್ತದೆ. ಆ ಹಿನ್ನೆಲೆಯಲ್ಲಿ ಇಂದು ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಅಂಗವಾಗಿ ನಮ್ಮ ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ನ ಎಲ್ಲ ಮಿತ್ರರು ಇವತ್ತು ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದಾರೆ. ಇದು ಪಂದ್ಯ ಸೌಹಾರ್ದಯುತ ಆಗಿರೋದ್ರಿಂದ ಇದನ್ನು ಸೌಹಾರ್ದಯುತವಾಗಿ ತಾವು ಸ್ವೀಕರಿಸಬೇಕು. ಇದರಲ್ಲಿ ಸೋಲು ಗೆಲುವು ಮುಖ್ಯ ಅಲ್ಲ, ನಮ್ಮೆಲ್ಲರ ಒಂದು ಸಮ್ಮಿಲನ ಬಹಳ ಮುಖ್ಯವಾದದ್ದು. ಇಂಥ ಒಂದು ಕ್ರೀಡಾ ಚಟುವಟಿಕೆಗಳನ್ನು ಆಯೋಜನೆ ಮಾಡುವ ಮೂಲಕ ಒಂದು ಮನಸ್ಸಿಗೆ ಮತ್ತು ದೈಹಿಕವಾಗಿ ಒಂದು ಉಲ್ಲಾಸವನ್ನು ಕೊಡ್ತಕ್ಕಂಥ ಕೆಲಸ ಇವತ್ತು ಆಯೋಜನೆ ಮಾಡಿದ್ದು ತುಂಬ ಸ್ವಾಗತಾರ್ಹ ಕೆಲಸವಾಗಿದೆ. ಇದಕ್ಕಾಗಿ ನಾನು ಮತ್ತೊಮ್ಮೆ ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ, ವಿಶೇಷವಾಗಿ ನಾನು ಸಹ ಕಳೆದ 38 ವರ್ಷಗಳ ಕಾಲ ಪತ್ರಕರ್ತನಾಗಿ ಹಲವಾರು ಈ ರೀತಿಯ ಕ್ರೀಡಾ ಚಟುವಟಿಕೆಗಳಲ್ಲಿ ಆಯೋಜನೆ ಮಾಡಿ ಮತ್ತು ಭಾಗವಹಿಸಿದಾಗ ಆ ಒಂದು ನೆನಪುಗಳು ಸಹ ಈಗ ನನ್ನ ಮತ್ತೊಮ್ಮೆ ನೆನಪಿಗೆ ಬರುತ್ತವೆ ಅಂತೇಳಿ ಸಂದರ್ಭ ಹೇಳು, ಮತ್ತೊಮ್ಮೆ ತಮ್ಮೆಲ್ಲರಿಗೆ ಕ್ರೀಡಾ ಮನೋಭಾವದಿಂದ ತಾವು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅಂತೇಳಿ ಶುಭ ಹಾರೈಸಿ ನಿಮಗೆ ನನ್ನ ವಂದನೆಗಳು.
ಮತ್ತೋರ್ವ ಅತಿಥಿಗಳಾದ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಮಾರಸ್ವಾಮಿ ಮಾತನಾಡಿ, ಕ್ರೀಡೆಯಿಂದ ಒತ್ತಡದ ಜೀವನದಿಂದ ಮುಕ್ತಿ ಹೊಂದಲು ಸಾಧ್ಯವಾಗುತ್ತದೆ ಎಂದರು.
ಏನು ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಸಂದರ್ಭದಲ್ಲಿ ಒಂದು ಸೌಹಾರ್ದತವಾದಂತಹ ಒಂದು ಕ್ರಿಕೆಟ್ ಆಟವನ್ನು ಆಯೋಜನೆ ಮಾಡಿರೋದು ಮೊದಲನೇದಾಗಿ ಅವರಿಗೆ ಎಲ್ರಿಗೂ ಸ್ವಾಗತ. ಕ್ರಿಕೆಟ್ ಅಂದರೆ ದಿನನಿತ್ಯದಲ್ಲಿ ಎಲ್ಲರೂ ಸರ್ಕಾರಿ ನೌಕರರು ಮತ್ತು ಪತ್ರಕರ್ತರು ಎಲ್ಲ ಈಗ ಎಲ್ಲರೂ ನೌಕರರೇ ಇರೋದ್ರಿಂದ ಹಾಗಾಗಿ ಅವರು ದಿನ ಒಂದಲ್ಲ ಒಂದು ರೀತಿಯಲ್ಲಿ ಬೇರೆ ಬೇರೆ ಕೆಲಸಗಳಲ್ಲಿ ನಿರತರಾಗಿರ್ತಾರೆ. ಆದರೆ ನಮ್ಮ ಆರೋಗ್ಯವನ್ನು ಕರೆಕ್ಟಾಗಿ ನೋಡಿಕೊಂಡ್ರೆ ನಾವು ಕೆಲಸವನ್ನು ಉತ್ತಮವಾಗಿ ನಿರ್ವಹಿಸಲಿಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ಇದು ಈ ಥರ ಕ್ರೀಡಾಕೂಟಗಳನ್ನು ವ್ಯವಸ್ಥೆ ಮಾಡಿದಾಗ ಅದು ಒಂದು ಸ್ವಲ್ಪ ಮಾನಸಿಕವಾಗಿವೆ ಒಂಥರ ಮನ ಉಲ್ಲಾಸ, ಅಂದರೆ ಒಂದು ಖುಷಿಯಾಗಿ ಆಟ ಆಡುವಂತಹ ಅವಕಾಶ ಸಿಗುತ್ತೆ. ಹಾಗಾಗಿ ಇದು ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅದರದ್ದು ಇಂಪಾರ್ಟೆಂಟ್ ಏನಲ್ಲ, ಆದರೆ ಭಾಗವಹಿಸಲಿಕ್ಕೆ ಬಂದಿರೋದು ಇಂಪಾರ್ಟೆಂಟ್ ಇದೆ. ಹಾಗಾಗಿ ಇದನ್ನು ಸೌಹಾರ್ದ ರೀತಿಯಲ್ಲಿ ಖುಷಿಯಾಗಿ ಏನು ನಡೀತಾ ಇದೆಯೋ ಅದನ್ನ ಸಂತೋಷವನ್ನು ಆಗಿ ಆಚರಣೆ ಮಾಡಿ ಮತ್ತು ಒಳ್ಳೆಯ ಆಟ ಆಡಿ. ಆಟ ಯಾರು ಗೆಲ್ಲಿ, ಅವ್ರಿಗೆ ಶುಭ ಆಗಲಿ, ಸೋತವ್ರಿಗೂ ಶುಭ ಆಗಲಿ. ಹಾಗಾಗಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.
ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ಅಧ್ಯಕ್ಷ ವಿಜಯ್ ಜಾಗಟಗಲ್ ಮಾತನಾಡಿ, ಕ್ರೀಡೆಯಿಂದ ನಾವು ಲವಲವಿಕೆಯಿಂದ ಇರಲು ಸಾಧ್ಯ. ಪ್ರತಿ ವರ್ಷ ಪತ್ರಕರ್ತರಿಗೆ ಕ್ರೀಡಾಕೂಟ ಆಯೋಜಿಸುತ್ತಾ ಬರಲಾಗುತ್ತಿದೆ ಎಂದರು.
ಎಲ್ಲ ನಮ್ಮ ಪತ್ರಕರ್ತ ಏನು ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ಮತ್ತು ಸಂಪಾದಕ ಸಂಘದ ಪದಾಧಿಕಾರಿಗಳು ಮತ್ತು ಈ ಎರಡು ತಂಡಗಳ ಆಟಗಾರರು ಎಲ್ರಿಗೂ ಕೂಡ ಮೊದಲಿಗೆ ನಾನು ಸ್ವಾಗತವನ್ನು ಕೋರ್ತೀನಿ. ಜೊತೆಗೆ ಏನು ನಾವು ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯನ್ನ ಆಯೋಜಿಸಿದಾಗಲೆಲ್ಲ ಕ್ರೀಡಾಕೂಟವನ್ನು ಆಯೋಜಿಸ್ತೀವಿ. ಅದ್ರ ಜೊತೆ ನಾವು ಹೆಚ್ಚು ಕ್ರೀಡೆಗಳನ್ನ ಅಂದ್ರೆ ಕ್ರಿಕೆಟ್ ಆಡಿರೋದು ಪೊಲೀಸ್ ತಂಡದ ಜೊತೆ ಮತ್ತು ಪೊಲೀಸ್ ತಂಡದ ವಿರುದ್ಧ ನಾವು ಪ್ರತಿ ಬಾರಿ ಕೂಡ ಪಂದ್ಯವನ್ನ ಗೆದ್ದುಕೊಂಡು ಬಂದಿದ್ದೀವಿ. ಈಗಲೂ ಕೂಡ ಕುಮಾರಸ್ವಾಮಿ ಅವರು ನಮ್ಗೆ ವಿಶ್ ಮಾಡಿದ್ದಾರೆ, ಸದಾ ನೀವು ನಮ್ಮನ್ನೇ ಗೆಲ್ಸ್ಕೊಂಡ್ ಬರ್ತಾ ಇದ್ದೀರಿ, ಈಗಲೂ ಪಂದ್ಯ ಆಯೋಜಿಸಿದ್ರೆ ಖುಷಿಯಿಂದ ಬರ್ತೀವಿ ಅಂತ ಹೇಳಿದ್ರು. ಆಗ್ಲಿ ಸರ್ ಅಂತೇಳಿ welcome ಮಾಡ್ತಾ ಇದ್ದೀವಿ. ಹೀಗಾಗಿ ಈ ಸೌಹಾರ್ದ ಏನು ಒಂದು ಕ್ರೀಡಾ ಕೂಟಕ್ಕೆ ತಮ್ಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ವಿ. ಈಗ ಪಂದ್ಯಾವಳಿಯನ್ನ ಆರಂಭಿಸೋಣ ಈಗಾಗಲೇ, ಯಾಕಂದ್ರೆ ನಾವು 7 ಗಂಟೆಗೆ ಅಂತಾನೆ ಅನ್ಕೊಂಡು 7:30ಗೆ ಅನ್ಕೊಂಡಿದ್ವಿ, ಆಲ್ರೆಡಿ 8:30 ಆಗಿದೆ. ಈಗ ಟಾಸ್ ಮಾಡೋ ಮೂಲಕ ಮೊದಲ ಪಂದ್ಯಕ್ಕೆ ಚಾಲನೆಯನ್ನ ಕೊಡೋಣ. ಈಗ ಪಂದ್ಯ ಎರಡು ತಂಡಗಳ ನಾಯಕರು ತಮ್ಮ ಪಂದ್ಯವನ್ನ ಅತಿಥಿಗಳಿಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ರಿಪೋರ್ಟರ್ಸ್ ಗಿಲ್ಡ್ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಹೂಗಾರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಮತ್ತು ಪ್ರಾದೇಶಿಕ ದಿನಪತ್ರಿಕೆಗಳ ಸಂಘದ ಅಧ್ಯಕ್ಷರಾದ ಚನ್ನಬಸವ ಬಾಗಲವಾಡ, ರಿಪೋರ್ಟರ್ಸ್ ಗಿಲ್ಡ್ ಖಜಾಂಚಿ ಸಣ್ಣ ಈರಣ್ಣ, ಜಿಲ್ಲಾ ಮತ್ತು ಪ್ರಾದೇಶಿಕ ಪತ್ರಿಕೆಗಳ ಸಂಪಾದಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಖಾನ್ಸಾಬ್ ಮೋಮಿನ್, ಕ್ರೀಡಾ ಉಸ್ತುವಾರಿಗಳಾದ ಶ್ರೀಕಾಂತ್ ಸಾವೂರ್, ರಿಪೋರ್ಟರ್ಸ್ ಗಿಲ್ಡ್ ನಿಕಟಪೂರ್ವ ಅಧ್ಯಕ್ಷ ಚನ್ನಬಸವಣ್ಣ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೃಷ್ಣ ಶಾವಂತಗೇರಿ ಸೇರಿದಂತೆ ಹಿರಿಯ ಕಿರಿಯ ಪತ್ರಕರ್ತರು ಇದ್ದರು. ಕ್ರೀಡಾಕೂಟದಲ್ಲಿ ಜಿಲ್ಲಾ ಪೊಲೀಸ್ ತಂಡ, ಜಿಲ್ಲಾ ಸರ್ಕಾರಿ ನೌಕರರ ತಂಡ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ತಂಡ, ಅರಣ್ಯ ಇಲಾಖೆ ತಂಡ, ನ್ಯಾಯವಾದಿಗಳ ತಂಡ, ಕೆಎಸ್ಆರ್ಟಿಸಿ ಅಧಿಕಾರಿಗಳ ತಂಡ, ಎಲೆಕ್ಟ್ರಾನಿಕ್ ಮೀಡಿಯಾ ಪತ್ರಕರ್ತರ ತಂಡ ಮತ್ತು ಮುದ್ರಣ ಮಾಧ್ಯಮ ಪತ್ರಕರ್ತರ ತಂಡಗಳು ಕ್ರೀಡಾ ಪಂದ್ಯಾವಳಿಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಂಡಿದ್ದರು.